ಸಮಾಧಾನ ಆಗಿದೆ ನಮಗೆ. Thank you very much for being with us. ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ಬಂದಿದ್ದೇವೆ. ವಂದನಾರ್ಪಣೆ ಶ್ರೀಯುತ Chandru ಪೆರಿಯಾರ್ ಕೆಲವರನ್ನ ನೆನೆಸ್ಕೊಳ್ಳೇಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇರೋದ್ರಿಂದ ಮಾಡ್ತಾರೆ ಸರ್.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯ ಹೋರಾಟಗಾರರಿಗೂ, ಹಿರಿಯ ಅಂಬೇಡ್ಕರ್ವಾದಿಗಳಿಗೂ, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಿಗೂ, ವಿದ್ಯಾರ್ಥಿ ಮಿತ್ರರಿಗೂ ಎಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು ವಂದನಾರ್ಪಣೆಯನ್ನು ಸಲ್ಲಿಸ್ತೀನಿ. ಇದ್ರ ಜೊತೆಗೆ ಆಗಬೇಕಾಗಿರ್ತಕ್ಕಂಥ ಇನ್ನೊಂದು ಪ್ರಮುಖವಾದ ಕೆಲಸ ಅಂದರೆ, ವಿಶ್ವವಿದ್ಯಾಲಯದಲ್ಲಿ ನಡೀತಕ್ಕಂಥ ಎಲ್ಲ ಜೀವಪರ ಸಂವಿಧಾನ ಪರ ಹೋರಾಟಗಳಿಗೆ ನಾವೆಲ್ಲರೂ ಜೊತೆಲಿ ನಿಂತು ಸಲಹಿದಂಥ, ನಮಗೆ ಪ್ರೋತ್ಸಾಹ ಕೊಟ್ಟಂಥ ಕೆಲವರು ನಾನು ನೆನೆಸ್ಕೊಳ್ತಕ್ಕಂಥ ಸಂದರ್ಭ ಇದು. ಆ ಕಾರಣಕ್ಕೋಸ್ಕರ ಬಹಳ ತುರ್ತಾಗಿ ಹೆಸರು ಕರೆದವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಹಿರಿಯರಿಂದ ಸ್ಮರಣಿಕೆಯನ್ನು ಸ್ವೀಕಾರ ಮಾಡಬೇಕು ಅಂತ ತಮ್ಮನ್ನು ಬೇಡ್ಕೋತೀನಿ. ಮೊದಲನೇದಾಗಿ ವಿಶ್ವವಿದ್ಯಾಲಯದ ಹಿರಿಯ ನೌಕರರಾದಂಥ ಶ್ರೀಯುತ ನಾಗಭೂಷಣ್ ಅವರು ದಯಮಾಡಿ ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಮತ್ತು ನಮ್ಮ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದಂಥ ವಿಶೇಷ ಎಸ್ ಸಿ ಎಸ್ ಟಿ ವಿಶೇಷಾಧಿಕಾರಿಗಳು ಪಿ ಸಿ ನಾಗೇಶ್ ಸರ್ ವೇದಿಕೆ ಮೇಲೆ ಬರಬೇಕು. ಹಿರಿಯ ಹೋರಾಟಗಾರರು ಪುರುಷೋತ್ತಮ್ ದಾಸ್ ಅವರು ಸರ್ ಬಂದಿದ್ದಾರೆ, ದಯಮಾಡಿ ವೇದಿಕೆಗೆ ಬಂದು ಬಸವಲಿಂಗಪ್ಪ ಅವರು ಫೋಟೋ ಇರ್ತಕ್ಕಂಥ ಸ್ಮರಣಿಕೆಯನ್ನು ನಿಮ್ಮ ಜೊತೆಲಿ ಇಟ್ಕೋಬೇಕು. ಇದು ನಾವು ನಿಮ್ಗೆ ಸಲ್ಲಿಸ್ತಾ ಇರ್ತಕ್ಕಂಥ ಗೌರವ, ದಯಮಾಡಿ ಸ್ವೀಕರಿಸಬೇಕು ಅಂತ ನಾನು ಬೇಡ್ಕೋತೀನಿ. ಡಾಕ್ಟರ್ ದೇವಾನಂದ್ ಸರ್ ವೇದಿಕೆ ಮೇಲೆ ಬರಬೇಕು. Professor P C Krishnaswamy sir ವೇದಿಕೆ ಮೇಲೆ ಬರಬೇಕು. Professor Anu C P Manu Siddharth sir ವೇದಿಕೆ ಮೇಲೆ ಬರಬೇಕು. ಉಷಾದೇವಿ ಮೇಡಮ್ ಅವರು ವೇದಿಕೆ ಮೇಲೆ ಬರಬೇಕು. ಇದೆಲ್ಲ ಬಸವಲಿಂಗಪ್ಪ ಸಾಹೇಬರ ಸ್ಮರಣಿಕೆ ನಿಮ್ಮ ಬಳಿ ಇದ್ದರೆ ಅದೊಂದು ಸಾರ್ಥಕತೆ ಅಂತ ನಮ್ಮ ಭಾವನೆ. ದಯವಿಟ್ಟು ಪ್ರೊಫೆಸರ್ ಗಂಗಾಧರ್ ಸರ್ ಇಲ್ಲೇ ಇದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಗಂಗಾಧರ್ ಸರ್, ಕೃಷ್ಣಮೂರ್ತಿ ಸರ್ ಇದ್ದಾರೆ, ಎ ಎಸ್ ಐ, ತಾವು ವೇದಿಕೆ ಮೇಲೆ ಬರಬೇಕು. ದಿನೇಶ್ ಅಣ್ಣ ತಾವು ವೇದಿಕೆ ಮೇಲೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಸರ್. ಹಿರಿಯ ಹೋರಾಟಗಾರರು ಸಿದ್ಧಲಿಂಗಯ್ಯ ಸರ್ ಬಂದಿದ್ದಾರೆ, ಅವರು ವೇದಿಕೆ ಮೇಲೆ ಬರಬೇಕು. ಬಿ ಆರ್ ರಾಧಾಕೃಷ್ಣ ಸರ್ ಇದ್ದಾರೆ, ಪ್ರೊಫೆಸರ್ ಅವರು, ಅವರು ವೇದಿಕೆ ಮೇಲೆ ಬಂದು ಬಸವಲಿಂಗಪ್ಪ ಸಾಹೇಬರ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತೀನಿ. ಆ ಶಿವಲಿಂಗಯ್ಯ ಸರ್ ಇದ್ದಾರೆ. ಕಾರ್ಯಕ್ರಮದಲ್ಲಿ ಉದ್ದಕ್ಕೂ ನಮ್ಮೊಟ್ಟಿಗೆ ಜೊತೆಲಿ ನಿಂತು ನಮ್ಗೆ ಮಾರ್ಗದರ್ಶನ ಮಾಡಿದಂಥ ಹಿರಿಯರು, ಅವರು ಈ ಕಾರ್ಯಕ್ರಮಕ್ಕೋಸ್ಕರ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಅವರು ವೇದಿಕೆ ಮೇಲೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಎಂ ಪಿ ಶ್ರೀರಂಗನಾಥ್ ಸಾಹೇಬರು, ಅವರು ನಮ್ಮ ಹಿರಿಯರು, ಮಾರ್ಗದರ್ಶಕರು, ಅವರು ಸಹ ಬಸವಲಿಂಗಪ್ಪ ಸವರ ಸಾಹೇಬರ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತೀನಿ. ವಿಶ್ವವಿದ್ಯಾಲಯದಲ್ಲಿ ಓದಿ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರ್ತಕ್ಕಂಥ, ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿ ಉನ್ನತ ಪದವಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಡಾಕ್ಟರ್ ರಾಕೇಶ್ ಕಾಂಬ್ಳೆ ಸರ್ ಬಂದಿದ್ದಾರೆ. ಅವರು ರಾಮನಗರ ಜಿಲ್ಲಾ ಕಾರಾಗೃಹದ ಅಧೀಕ್ಷಕರಾಗಿದ್ದಾರೆ. ಅವರು ಸಹ ವೇದಿಕೆ ಮೇಲೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಪ್ರೊಫೆಸರ್ ಸುಮಿತ್ರಾ ಮೇಡಮ್ ಅವರು ದಯಮಾಡಿ ಕ್ಷಮಿಸಬೇಕು, ವೇದಿಕೆ ಮೇಲೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಇದು ನಮ್ಮ ರಿಕ್ವೆಸ್ಟ್, ದಯಮಾಡಿ ಬರಬೇಕು ಅಂತ ಬೇಡ್ಕೋತೀವಿ. ಒಡ್ಡೆ ಹೇಮಲತಾ ಮೇಡಮ್ ಅವರು ಇದ್ದಾರೆ, ದಯವಿಟ್ಟು ತಾವು ವೇದಿಕೆ ಮೇಲೆ ಬರಬೇಕು. ಗಾನ ಅಶ್ವಥ್ ಸರ್ ಸದಾ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಪ್ರೋತ್ಸಾಹದಿಂದ ತಮ್ಮ ಪಾತ್ರವನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸಿದ್ದಾರೆ. ಅವರು ಸಹ ವೇದಿಕೆ ಮೇಲೆ ಬಂದು ಸ್ವೀಕರಿಸಬೇಕು ಅಂತ ಕೇಳ್ಕೊತೀವಿ ಸ್ಮರಣಿಕೆಯನ್ನು.
ಜೊತೆಗೆ ರಾಕೇಶ್ ದಳವಾಯಿ ಅವರು ಡೊಳ್ಳು ತಂಡದ ಮುಖಾಂತರ ವಿದ್ಯುಕ್ತವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ತಂಡದ ಸದಸ್ಯ, ಅವರು ಸಹ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಆ, ಚಂದ್ರಮೌಳಿ ಅವರು ಕೋಲಾರದಿಂದ ಬಂದಿದ್ದಾರೆ, ಆತ್ಮೀಯ ಸ್ನೇಹಿತರು ವೇದಿಕೆಗೆ ಬಂದು ಆ, ಸ್ಮರಣಿಕೆಯನ್ನು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತೀನಿ. ಕಾಂತರಾಜ್ ಅವರು ಕೂಡ್ಲೂರಿಂದ ಬಂದಿದ್ದಾರೆ. ಪ್ರದೀಪ್ ಅವರು ಅಪ್ಪಗೆರೆಯಿಂದ ಬಂದಿದ್ದಾರೆ, ಅವರು ವೇದಿಕೆಗೆ ಬಂದು. ಹಾ ಡಾಕ್ಟರ್ ಯಮನಪ್ಪ ಸರ್ ಬಂದಿದ್ದಾರೆ, ವಿಶ್ವವಿದ್ಯಾಲಯದ ಹಿರಿಯ ವಿದ್ಯಾರ್ಥಿ, ನಮ್ಮೆಲ್ಲರಿಗೆ ಆದರ್ಶಪ್ರಾಯರಾದಂಥ ಅತಿಥಿ ಉಪನ್ಯಾಸಕರಾಗಿದ್ದರು, ಇವತ್ತು ಆ, ಸಹಾಯಕ ನಿರ್ದೇಶಕರಾಗಿದ್ದಾರೆ ಎ ಪಿ ಎಂ ಸಿ ಇಲಾಖೆಯಲ್ಲಿ. ಅವರು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ಕೇಳ್ಕೊತೀನಿ.
ನಾಗಸೇನ ವಿದ್ಯಾಲಯದಲ್ಲಿ ಅಫ್ಕೋರ್ಸ್ ತಮಗೆಲ್ಲ ಗೊತ್ತು, ಭೀಮಾ ಕೊರೆಗಾಂವ್ ನಮ್ಮ ಸಮುದಾಯದ ದೊಡ್ಡ ಸಾಹಸಗಾಥೆ. ಆ ಕಾರ್ಯಕ್ರಮ ಮೂವತ್ತೊಂದರಿಂದ ಒಂದರ ಮೂವತ್ತೊಂದರ ರಾತ್ರಿಯಿಂದ ಬೆಳಿಗ್ಗೆವರೆಗೆ ಅಲ್ಲಿ ಕಾರ್ಯಕ್ರಮ ಇದೆ. ಶ್ರೀಯುತ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರ ಪರವಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಜೀವನ್ ಅವರು ಬರಬೇಕು ವೇದಿಕೆ ಮೇಲೆ. ಡಾಕ್ಟರ್ ಶ್ರೀಪತಿ ಸರ್ ಇದ್ದಾರೆ, ದಯಮಾಡಿ ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸ ಮಾಡಬೇಕು. ಜೊತೆಗೆ Zeeshan Akhil Siddiqui, S I O ಇಸ್ಲಾ state Islamic organisation student, ಅವರು ರಾಜ್ಯಾಧ್ಯಕ್ಷರು, ಅವರು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸ್ಕೋಬೇಕು. ಸುರೇಶ್ ಅವರು ವಿಶ್ವವಿದ್ಯಾಲಯದ ಹಿರಿಯ ನೌಕರರು ವೇದಿಕೆ ಮೇಲೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ಕೇಳ್ಕೊತೀವಿ. ಸ್ವರೂಪ್ ಸರ್ ಇದ್ದಾರೆ, ದಯಮಾಡಿ ಡಾಕ್ಟರ್ ಸ್ವರೂಪ್ ಅವರು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸ.
ಏಯ್ ಇರು ಹೇಳ್ತೀನಿ. ಏ ಅವನ ಕುರಿಯರ್.